ನನಗೇ ಮೋಸ ಮಾಡ್ತೀಯಾ? ನಿನ್ನ ನೋಡ್ಕೊತೀನಿ.
ಹೌದು. ಆ, ಚೆನ್ನಾಗಿದ್ದಾನೆ. ಚೆನ್ನಾಗ್ ಓದ್ತಾ ಇದ್ದಾನೆ. ಆ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ನೀವ್ ಹೆಂಗಿದ್ದೀರಾ? ಅಲ್ಲೆಲ್ಲರೂ ಚೆನ್ನಾಗಿದ್ದಾರಾ? ಇಲ್ಲೇನ್ ತೊಂದ್ರೆ ಇಲ್ಲ. ಆ, ಹೌದು. ಸರಿ ಸರಿ, ಹಾಗೇ ನೋಡೋಣ.
ನಿನ್ನೆ ನೀವು ಕೆಮಿಸ್ಟ್ರಿ ತೆಗೆದ್ರಲ್ಲ, ಅದ್ರಲ್ಲಿ ತುಂಬ ಡೌಟ್ಸ್ ಇದೆ ಟೀಚರ್.
ಹ್ಮ್ ಹ್ಮ್, ಹೌದಾ?
ನನ್ನ ಡೌಟ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ ಟೀಚರ್.
ಬಿಡು, ನಾನ್ ಕ್ಲಿಯರ್ ಮಾಡ್ತೀನಿ.
ಹಾಂ, ಮಾಡಿ ಟೀಚರ್, ಕ್ಲಿಯರ್ ಮಾಡಿ.
ಹ್ಮ್.
ಆ ಟೀಚರ್, ನನ್ನ ಮಮ್ಮಿ ಇನ್ನು ಮುಂದೆ ನೀನು ಓದಬೇಡ ಅಂತ ಹೇಳ್ತಿದ್ದಾರೆ ಟೀಚರ್. ಕೆಲ್ಸಕ್ಕೆ ಹೋಗಕ್ಕೆ ಹೇಳ್ತಿದ್ದಾರೆ. ನೀವೇ ಅವ್ರ ಹತ್ರ ಹೇಳ್ಬೇಕು, ನೀವೇ ನಮ್ಮ ಅಮ್ಮನ ಹತ್ರ ಹೇಳಿ ಅರ್ಥ ಮಾಡಿಸ್ಬೇಕು.
ಹಾ, ಹೌದೌದು.
ಹ್ಮ್, ಮಾಡ್ತೀನಿ.
ಪ್ರಾಮಿಸ್.
ಸರಿ ಸರಿ.
ಇನ್ನೂ ಎಷ್ಟೊತ್ತಂತ ಮಾತಾಡ್ತೀರಾ?
ಪ್ರಾಮಿಸ್.
ಮಜ್ಜಿಗೆ ಕುಡೀರಿ.
ನೀವು ಮೊದಲು ಕುಡೀರಿ ಟೀಚರ್.
ಆ.
ಆ ಮಮ್ಮಿ, ಅಂಕಲ್ ಫೋನಲ್ಲಿ ಏನು ಹೇಳಿದ್ರು?
ಏನೋ ಹೇಳ್ತಾರೆ, ನಿನ್ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದಾರೆ. ನೀನ್ ಚೆನ್ನಾಗ್ ಓದ್ತಾ ಇದೀಯ ಅಂತ ಕೇಳ್ತಾ ಇದ್ದಾರೆ.
ನನಗೆ ನೀವಿನ್ನೂ ದುಡ್ಡೇ ಕಳಿಸ್ಲಿಲ್ವಲ್ಲ.
ಆಮೇಲೆ ಕಳಿಸ್ತೀನೋ, ಮೊದ್ಲು ಮಜ್ಜಿಗೆ ಕುಡಿ.
ಅವ್ರನ್ನ ತುಂಬ ದುಡ್ಡನ್ನ ಕಳ್ಸಕ್ಕೆ ಹೇಳಿ.
ಆ, ಸರಿ. ನೀನ್ ಚೆನ್ನಾಗ್ ಓದ್ಬೇಕ್ ಕಣೋ, ಅದೇ ನನ್ಗ್ ಬೇಕಾಗಿರೋದು.
ನಾನೇನು ಮಾಡೋಕ್ಕಾಗುತ್ತೆ ಮಮ್ಮಿ?
ನೀವ್ ತಗೊಳ್ಳಿ.
ಹಾಂ, ತಗೋತೀನಿ, ನೀವು ತಗೊಳ್ಳಿ, ನೀವು ಕೂಡ ತಗೊಳ್ಳಿ.
ನೀವು ತಗೊಳ್ಳಿ. ನೀವು ಮಜ್ಜಿಗೆ ಕುಡೀರಿ.
ಹ್ಮ್.
ಮಮ್ಮಿ, ದುಡ್ಡು ಕಳಿಸ್ತೀರಲ್ಲ?
ಆ, ಖಂಡಿತ ಕಳಿಸ್ತೀನೋ, ಚಿಂತೆ ಮಾಡ್ಬೇಡ. ನೀನ್ ಕಳಿಸ್ದಿರ ಯಾರ್ ಕಳಿಸ್ತೀನಿ?
ಸರಿ ಮಮ್ಮಿ. ಇನ್ನೂ ನನಗೆ ಮೆಸೇಜೇ ಬಂದಿಲ್ಲ ಮಮ್ಮಿ.
ಕಳಿಸ್ದಿರ ಹೇಗ್ ಬರುತ್ತೆ? ಸೆಂಡ್ ಮಾಡಿದ್ರೇನೆ ಬರುತ್ತೆ.
ಮಮ್ಮಿ, ನನಗೆ ತುಂಬ ಅರ್ಜೆಂಟು, ತಕ್ಷಣ
ಹ
ಅಯ್ಯೋ, ಸರಿ ಸರಿ ಬಾ.
ಬನ್ನಿ, ಕಳಿಸಿ ಮಮ್ಮಿ, ಬನ್ನಿ.
ಅಹ್. ಹ. ಅ. ಅಹ್. ಹ್ಮ್. ಅ. ಅಹ್. ಅ.
ನನ್ನ ಜೀವನದಲ್ಲೇ ಆಟ ಆಡ್ತೀಯಾ? ಇವಾಗ ನಿನಗೆ ಜೀವ ಇಲ್ದಿರೋ ಥರ ಮಾಡಿದ್ದೀನಿ.
ಹ್ಮ್.
ಇವಾಗ ನಿನ್ನ ಎತ್ಕೊಂಡೋಗಿ ಕೆರೆಯಲ್ಲಿ ಬಿಸಿ ಹಾಕಿದ್ರೆ ನನ್ನ ಕೆಲಸ ಮುಗ್ದೋಗುತ್ತೆ.
ಹ್ಮ್. ಅಹ್.
ಆ ಮಮ್ಮಿ ದುಡ್ಡನ್ನ ಕಳಿಸ್ಬಿಟ್ರು. ಆ ಮೇಡಮ್, ಟೀಚರ್. ಆ ಏನಾಯ್ತು?
ನಾನೇ ಅವಳನ್ನ ಸಾಯಿಸಿದ್ದು.
ಸಾಯಿಸ್ಬಿಟ್ರಾ ಮೇಡಮ್?
ನೀನು ಅನ್ಕೊಂಡಾಗೆ ಟೀಚರ್ ಒಳ್ಳೆಯವಳಲ್ಲ. ಒಂದು ಕಾಲದಲ್ಲೇ ನನ್ನ ಜೀವನ ಹಾಳು ಮಾಡಿದ್ದೇ ಇವಳು. ಅದಕ್ಕೋಸ್ಕರನೇ ನಾನು ಇವಳನ್ನ ಸಾಯಿಸಿದ್ದು. ಹೇಗಾದರೂ ನಾನು ನಿನಗೆ ಒಳ್ಳೆ ಅಪ್ಪನಾಗಿರೋಕ್ಕಾಗಲಿಲ್ಲ, ಒಳ್ಳೆ ಸ್ನೇಹಿತನಾಗಿ ಇರೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ನನ್ನಿಂದ ಆದಷ್ಟು ಸಹಾಯ ಮಾಡ್ತೀನಿ. ಇನ್ನು ಮುಂದೆ ನೀನು ನಿನ್ನ ಅಮ್ಮನ ಜೊತೆ ಸಂತೋಷವಾಗಿರ್ಬೋದು. ಅದೇ ತಾನೇ ನೀನು ಇಷ್ಟಪಡ್ತಾ ಇದೀಯಾ? ಇವಾಗ ನಾನು ಇವಳನ್ನ ಸಾಯಿಸೋದಕ್ಕೆ ಜೈಲಿಗೆ ಹೋಗ್ತೀನಿ. ಇನ್ನು ಮೇಲೆ ನಿನ್ನ ಅಮ್ಮನ ಜೊತೆ ನೀನು ಸಂತೋಷವಾಗಿರು. ನೀನು ಅದೇ ತಾನೇ ಆಸೆ ಪಡ್ತಾ ಇದೀಯಾ? ಇವಳನ್ನ ಸಾಯಿಸಿ ನನ್ನಿಂದ ಆಗಿರೋ ಸಹಾಯನ ನಾನು ನಿನಗೆ ಮಾಡಿದ್ದೀನಿ.
ಇವಾಗ ನೀವೆಲ್ಲೋಗ್ತಾ ಇದ್ದೀರಾ?
ಪೊಲೀಸ್ ಸ್ಟೇಷನ್ಗೆ.
ಮಮ್ಮಿ, ಇಲ್ಲಿ ಸ್ವಲ್ಪ ಬರ್ತೀರಾ? ಮಮ್ಮಿ, ನನಗೆ ಕಾಫಿ.
ತಗೋ, ಅಂಕಲ್ನ ಡಿಸ್ಟರ್ಬ್ ಮಾಡ್ಬೇಡ. ಈ ಹಾಲನ್ನು ಕುಡ್ದು ಹೋಗ್ ಮಲ್ಕೋ.
ಓಕೆ.
ಈ ಗಿಫ್ಟ್ ಚೆನ್ನಾಗಿದೆಯೋ?
ಚೆನ್ನಾಗಿದೆಯಮ್ಮ. ಅಂಕಲ್ ಅಲ್ವಾ ತಗೊಂಡು ಬಂದಿರೋದು?
<laughs> ಓ.
ನೀವು ಯಾವಾಗಲೂ ಅಳ್ಬಾರ್ದು ಮಮ್ಮಿ, ಅಳ್ಬಾರ್ದು.
ಹ್ಮ್.
ನೀವು ಹತ್ರ ನನ್ನ ಕೈಲಿ ತಡೆಯೋಕ್ಕಾಗೋದಿಲ್ಲ.
<laughs> ನೀನು ಆಟಾಡಿದ್ದು ಸಾಕು, ಮೊದಲು ಒಳಗಡೆಗೋಗಿ ಓದು, ಓಕೆನಾ?
ಆ ಆ ಸರಿ ಮಮ್ಮಿ.
ಚೆನ್ನಾಗ್ ಓದ್ಬೇಕು. ಸರಿ ಸರಿ, ನೀನ್ ಹೋಗು, ಒಳಗಡೆಗೆ ಹೋಗು.
ಆ ಸರಿ, ನಾನು ಒಳಗೋಗಿ ಓದ್ಲಾ?
ಫಸ್ಟು ಹಾಲನ್ನು ಕುಡಿ, ಆಮೇಲೆ ಆಡ್ಕೊಳ್ಬೋದು.
ಏನು ಮಾಡೋದು? ಅವಳು ಸಂತೋಷವಾಗಿರ್ಬೇಕಂದ್ರೆ ಏನಾದರೂ ಮಾಡಲೇಬೇಕು. ಅವಳನ್ನ ತಿರ್ಗಾ ಮದುವೆ ಮಾಡಿಕೊಂಡು ಸಂತೋಷವಾಗಿರೋ ಥರ ಮಾಡಬೇಕು. ಅದಕ್ಕೆ ಅವನು ಒಪ್ಕೊಂತಾನೋ ಇಲ್ವೋ, ಅವನ್ನ ಹೇಗಾದರೂ ಒಪ್ಪಿಸ್ಬಿಟ್ಟು ಅವ್ರ ಅಮ್ಮನಿಗೆ ಮದುವೆ ಮಾಡಿಸ್ಬೇಕು.
ಏನಾಯ್ತು ಅಂಕಲ್? ಇನ್ನೂ ನಿದ್ದೆ ಮಾಡಿದ್ರೆ ಏನೋ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ಕಣೋ, ನಿಮ್ಮ ಅಮ್ಮನ ನೆನ್ಸ್ಕೊಂಡೆ.
ಅಯ್ಯೋ, ಕುತ್ಕೊಂಡು ಮಾತಾಡಿ ಅಂಕಲ್. ಏನು ಅಂಕಲ್, ಮೈಗೆ ಹುಷಾರಿಲ್ವಾ?
ನಿದ್ದೆ ಬರ್ತಾ ಇಲ್ಲ ಕಣೋ.
ಯಾಕೆ, ಹೊಸ ಜಾಗ ಅಂತನಾ?
ಹಾಗೆಲ್ಲ ಇಲ್ಲ ಕಣೋ, ನಿನ್ನ ಬಗ್ಗೆನೇ ಚಿಂತೆ ಆಗ್ತಾ ಇದೆ.
ನನ್ನ ನೋಡಿ ಚಿಂತೆ ಪಡ್ತಾ ಇದ್ದೀರಾ? ಯಾಕೆ ಹಂಗೆ ಹೇಳ್ತಾ ಇದ್ದೀರಾ?
ಅಮ್ಮನ್ನ ಒಬ್ಳೇ ಬಿಟ್ರೆ ಆತ್ಮಹತ್ಯೆ ಮಾಡ್ಕೊಂತಾಳಂತ ಭಯ ಆಗ್ತಿದೆ.
ಏನು ಹೇಳ್ತಾ ಇದ್ದೀರಾ? ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ದೀರಾ?
ಹೌದು ಕಣೋ, ಅದಕ್ಕೋಸ್ಕರನೇ ಅಮ್ಮನಿಗೆ ಇನ್ನೊಂದು ಮದುವೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ನೀನು ಒಪ್ಕೋಬೇಕು.
ಮದುವೆನಾ ಅಮ್ಮನಿಗ? ಹಾಗಾದ್ರೆ ಅಮ್ಮ ಸಂತೋಷವಾಗಿರ್ತಾರಾ?
ಸಂತೋಷವಾಗಿರ್ತಾಳೆ ಅವಳು. ಇದನ್ನೆಲ್ಲ ಮರಿಬೇಕಂದ್ರೆ ಇನ್ನೊಂದು ಮದುವೆ ಮಾಡಬೇಕಾಗತ್ತೆ.
ಹೌದಾ? ಅಮ್ಮ ಸಂತೋಷವಾಗಿರ್ತಾರಂದ್ರೆ ನನಗೂ ಓಕೆನೆ.
ಸರಿ ಕಣೋ, ನೀನು ತುಂಬ ಒಳ್ಳೆ ಹುಡುಗ.
ಹಾಂ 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 ಸರಿ.
ಸರಿ ಕಣೋ, ನಾನು ಕೆಲಸ ನೋಡ್ತೀನಿ.
ಹಾಂ. ಅಮ್ಮ ಸಂತೋಷವಾಗಿದ್ರೇ ಸಾಕು, ಅವ್ರು ಎಲ್ಲಿದ್ರೂ ಚೆನ್ನಾಗಿರ್ಬೇಕು. ಅಮ್ಮ ನನ್ನ ಜೊತೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಮ್ಮ ಚೆನ್ನಾಗಿದ್ರೆ ಸಾಕು.
ಹ್ಮ್.
ಏನಮ್ಮ?
ಹ್ಮ್. ಬನ್ನಿ ಅಣ್ಣ.
ಇಲ್ಲಿ ನೋಡಮ್ಮ, ನಾನೊಂದು ಹೇಳಿದ್ರೆ ಕೇಳ್ತೀಯಾ?
ಹ್ಮ್.
ಏನೂ ಇಲ್ಲಮ್ಮ, ನಮ್ಮ ಪ್ರವೀಣ್ ಗೊತ್ತಲ್ವಾ,
ಹಾ, ಗೊತ್ತು.
ಅವನಿಗೆ ಎಣ್ಣೆ ಅಭ್ಯಾಸ ಜಾಸ್ತಿ ಆಗಿದೆ. ಅವನ ಲವ್ವರ್ ಅವನ್ನ ಮೋಸ ಮಾಡಿದ್ರಿಂದ ಅವನಿವಾಗ ಒಂಟಿಯಾಗೇ ಇದ್ದಾನೆ. ಅವನ ಜೀವನದಲ್ಲಿ ಒಂದು ಬದಲಾವಣೆ ಕಾಣಬೇಕು. ನೀ ಈ ಒಂಟಿತನದಿಂದ ಹೊರಗಡೆ ಬರಬೇಕು. ನೀವಿಬ್ಬರೂ ಮದುವೆ ಮಾಡ್ಕೋಬೇಕು.
ನೀವ್ ಏನ್ ಮಾತಾಡ್ತಾ ಇದ್ದೀರಣ್ಣ? ನನ್ಗೊಂದ್ ಮಗು ಇದಾನೆ. ಅವ್ನ್ ಏನ್ ಅನ್ಕೊಂತಾನೆ ಹೇಳು? ಅದೂ ಇಲ್ದಿರ ನನ್ ಗಂಡ ಸತ್ತೋಗಿ ಒಂದ್ ವರ್ಷನೂ ಆಗ್ಲಿಲ್ಲ.
ಅವನು ಓಕೆ ಹೇಳಿದ್ಮೇಲೆ ನಾನು ನಿನ್ನ ಹತ್ರ ಮಾತಾಡ್ತಾ ಇರೋದು. ನೀನು ಓಕೆ ಅಂತ ಹೇಳಿದರೆ
ನಾನ್ ಓಕೆ ಹೇಳಿದ್ರೆ ಸಾಕಾ? ಅವ್ರು ಓಕೆ ಹೇಳ್ಬೇಕಲ್ವಾ?
ಅವನು ಓಕೆ ಅಂತ ಹೇಳಿದ್ಮೇಲೆ ನಾನು ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ದೀನಿ.
ನನ್ಗೋಕೆ.
ಓಕೆ ಬಂಗಾರ, thank you. ಹುಷಾರಾಗಿರು.
ಹ್ಮ್.